ನಗರದ ಸುಬ್ರಹ್ಮಣ್ಯ ನಗರದಲ್ಲಿ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಶ್ರೀ ವಿದ್ಯಾ ಗಣಪತಿ ಪ್ರತಿಷ್ಠಾಪಿಸಲಾಗಿದೆ.
ಸಂಚಾಲಕರು ಮನು ಅಂತ ನಾವು. ಈ ಜಾಗ ಬಂದು 17 ವರ್ಷ ಮುಂದಿನಿಂದ ನಾವು ಗಣಪತಿ ಕೂರಿಸ್ತಾ ಇದೀವಿ. ಇಲ್ಲಿರೋ ನಮ್ಮ ಸ್ನೇಹಿತರೆಲ್ಲ ಸೇರಿ ವಿದ್ಯಾ ಗಣಪತಿಯನ್ನ ಹೆಸರಿಟ್ಟು, ಹಾಗಾದ್ರೆ ಕಾಲೇಜು ಮಕ್ಕಳು ಓದ್ತಾ ಇದ್ವಲ್ಲ ಆ ಟೈಮಲ್ಲಿ, ಹಂಗಾಗಿ ನಮಗೆ ವಿದ್ಯೆ ಕೊಡಬೇಕು ದೇವರು ಅಂತ ಹೇಳ್ಬಿಟ್ಟು ವಿದ್ಯಾ ಗಣಪತಿಯ ಹೆಸರಿಂದ ಸ್ಟಾರ್ಟ್ ಮಾಡಿದ್ವಿ.
ವಿಶೇಷವೆಂದರೆ ಇಲ್ಲಿ ಪ್ರತಿವರ್ಷವೂ ವಿಭಿನ್ನ ರೀತಿಯ ಗಣೇಶನನ್ನು ಪ್ರತಿಷ್ಠಾಪಿಸುತ್ತಾರೆ. ಈ ಬಾರಿ ತಮಿಳುನಾಡಿನ ಹೊಸೂರು ನಿಂದ ತಂದಿರುವ ಗಣೇಶನ ಮೂರ್ತಿಯು ಆಕರ್ಷಣೆಯಾಗಿದ್ದು ಹಾಗೂ ವಿಭಿನ್ನವಾಗಿ ಇರುತ್ತದೆ.
ಜಾಗ ಎಲ್ಲ ಖಾಲಿ ಇತ್ತು ಇಲ್ಲ ಸಂಚಾಲಕರು ಮನು ಅಂತ ನಾವು.
ಈ ಗಣೇಶನ ಮೂರ್ತಿಯು ಸುಮಾರು 60,000 ರೂಪಾಯಿ ಬೆಲೆ ಆಗಿದ್ದು, ಮೂರ್ತಿಯು 10 ಅಡಿ ಎತ್ತರವಾಗಿದ್ದು, ಅದರಲ್ಲೂ ಮೂರ್ತಿಯ ಕಿರೀಟದ ಮೇಲೆ ಶ್ರೀಕೃಷ್ಣ ಪರಮಾತ್ಮನ ಚಿತ್ರ ಇರುವುದು ನೋಡಲು ಮತ್ತಷ್ಟು ಆಕರ್ಷಣೆಯಾಗಿದೆ.
ಈ ಜಾಗ ಬಂದು 17 ವರ್ಷ ಮುಂದಿನಿಂದ ನಾವು ಗಣಪತಿ ಕೂರಿಸ್ತಾ ಇದೀವಿ. ಇಲ್ಲಿರೋ ನಮ್ಮ ಸ್ನೇಹಿತರೆಲ್ಲ ಸೇರಿ ವಿದ್ಯಾ ಗಣಪತಿಯನ್ನ ಹೆಸರಿಟ್ಟು, ಹಾಗಾದ್ರೆ ಕಾಲೇಜು ಮಕ್ಕಳು ಓದ್ತಾ ಇದ್ವಲ್ಲ ಆ ಟೈಮಲ್ಲಿ, ಹಂಗಾಗಿ ನಮಗೆ ವಿದ್ಯೆ ಕೊಡಬೇಕು ದೇವರು ಅಂತ ಹೇಳ್ಬಿಟ್ಟು ವಿದ್ಯಾ ಗಣಪತಿಯ ಹೆಸರಿಂದ ಸ್ಟಾರ್ಟ್ ಮಾಡಿದ್ವಿ.
ಈ ಮೂರ್ತಿಯನ್ನು ನೋಡಲು ಬಂದಿದ್ದ ರುದ್ರಾಕ್ಷ ಫೌಂಡೇಶನ್ ಸ್ಥಾಪಕರಾದ ಜಯಪ್ರಕಾಶ್ ಗುರೂಜಿ ಮಾತನಾಡಿ, ಗಣೇಶನ ಮೂರ್ತಿ ಪ್ರತಿಷ್ಠಾಪಿಸಿದರೆ ಅದು ಇತರ ಇರಬೇಕೆಂದು ಜನ ಮಾತನಾಡಬೇಕು, ಆ ರೀತಿ ಗಣೇಶನ ಮೂರ್ತಿ ಇದೆ.
ಜಾಗ ಎಲ್ಲ ಖಾಲಿ ಇತ್ತು ಇಲ್ಲ. ಸಂಚಾಲಕರು ಮನು ಅಂತ ನಾವು. ಈ ಜಾಗ ಬಂದು 17 ವರ್ಷ ಮುಂದಿನಿಂದ ನಾವು ಗಣಪತಿ ಕೂರಿಸ್ತಾ ಇದೀವಿ. ಇಲ್ಲಿರೋ ನಮ್ಮ ಸ್ನೇಹಿತರೆಲ್ಲ ಸೇರಿ ವಿದ್ಯಾ ಗಣಪತಿಯನ್ನ ಹೆಸರಿಟ್ಟು, ಹಾಗಾದ್ರೆ ಕಾಲೇಜು ಮಕ್ಕಳು ಓದ್ತಾ ಇದ್ವಲ್ಲ ಆ ಟೈಮಲ್ಲಿ, ಹಂಗಾಗಿ ನಮಗೆ ವಿದ್ಯೆ ಕೊಡಬೇಕು ದೇವರು ಅಂತ ಹೇಳ್ಬಿಟ್ಟು ವಿದ್ಯಾ ಗಣಪತಿಯ ಹೆಸರಿಂದ ಸ್ಟಾರ್ಟ್ ಮಾಡಿದ್ವಿ.
ಇಲ್ಲಿ ಪ್ರತಿದಿನವೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸುತ್ತಿದ್ದು, ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿಯನ್ನು ನಾವು ಎತ್ತಿ ಹಿಡಿದಂತೆ ಆಗುತ್ತದೆ.
ಜಾಗ ಎಲ್ಲ ಖಾಲಿ ಇತ್ತು ಇಲ್ಲ. ಸಂಚಾಲಕರು ಮನು ಅಂತ ನಾವು. ಈ ಜಾಗ ಬಂದು 17 ವರ್ಷ ಮುಂದಿನಿಂದ ನಾವು ಗಣಪತಿ ಕೂರಿಸ್ತಾ ಇದೀವಿ.
ಧರ್ಮ ಮಾತ್ರವಲ್ಲದೆ ಕಲೆಯನ್ನು ಸಹ ನಾವು ಪ್ರೋತ್ಸಾಹಿಸಿದಂತಾಗುತ್ತದೆ.
ಇಲ್ಲಿರೋ ನಮ್ಮ ಸ್ನೇಹಿತರೆಲ್ಲ ಸೇರಿ ವಿದ್ಯಾ ಗಣಪತಿಯನ್ನ ಹೆಸರಿಟ್ಟು, ಹಾಗಾದ್ರೆ ಕಾಲೇಜು ಮಕ್ಕಳು ಓದ್ತಾ ಇದ್ವಲ್ಲ ಆ ಟೈಮಲ್ಲಿ, ಹಂಗಾಗಿ ನಮಗೆ ವಿದ್ಯೆ ಕೊಡಬೇಕು ದೇವರು ಅಂತ ಹೇಳ್ಬಿಟ್ಟು ವಿದ್ಯಾ ಗಣಪತಿಯ ಹೆಸರಿಂದ ಸ್ಟಾರ್ಟ್ ಮಾಡಿದ್ವಿ.
ರಂಗೋಲೆ ಸ್ಪರ್ಧೆ, ಹಾಡು, ನೃತ್ಯ, ಇತರ ಹಲವಾರು ಕಾರ್ಯಕ್ರಮಗಳನ್ನು ನಡೆಸುವುದರ ಮೂಲಕ ನಮ್ಮ ಸಂಸ್ಕೃತಿಯನ್ನು ನಾವು ಬೆಳೆಸಿದಂತಾಗುತ್ತದೆ ಹಾಗೂ ನಮ್ಮ ಜಿಲ್ಲೆಯಲ್ಲಿ ಈ ರೀತಿ ವಿಭಿನ್ನವಾದ ಗಣೇಶನ ಮೂರ್ತಿಯನ್ನು ನಾನು ಕಂಡಿಲ್ಲ ಹಾಗೂ ಈ ಮೂರ್ತಿಯನ್ನು ಮಾಡಿದಂತಹ ಕಲಾವಿದ ಹಾಗೂ ಅದನ್ನು ಪ್ರತಿಷ್ಠಾಪಿಸಿದ ಹಿಂದೂ ಜಾಗರಣ ವೇದಿಕೆಯ ಮನು ಹಾಗೂ ಎಲ್ಲಾ ತಂಡದ ಸದಸ್ಯರುಗಳಿಗೆ ಧನ್ಯವಾದಗಳು ತಿಳಿಸಿದರು.
ಜಾಗ ಎಲ್ಲ ಖಾಲಿ ಇತ್ತು ಇಲ್ಲ. ಸಂಚಾಲಕರು ಮನು ಅಂತ ನಾವು. ಈ ಜಾಗ ಬಂದು 17 ವರ್ಷ ಮುಂದಿನಿಂದ ನಾವು ಗಣಪತಿ ಕೂರಿಸ್ತಾ ಇದೀವಿ. ಇಲ್ಲಿರೋ ನಮ್ಮ ಸ್ನೇಹಿತರೆಲ್ಲ ಸೇರಿ ವಿದ್ಯಾ ಗಣಪತಿಯನ್ನ ಹೆಸರಿಟ್ಟು, ಹಾಗಾದ್ರೆ ಕಾಲೇಜು ಮಕ್ಕಳು ಓದ್ತಾ ಇದ್ವಲ್ಲ ಆ ಟೈಮಲ್ಲಿ, ಹಂಗಾಗಿ ನಮಗೆ ವಿದ್ಯೆ ಕೊಡಬೇಕು ದೇವರು ಅಂತ ಹೇಳ್ಬಿಟ್ಟು ವಿದ್ಯಾ ಗಣಪತಿಯ ಹೆಸರಿಂದ ಸ್ಟಾರ್ಟ್ ಮಾಡಿದ್ವಿ.
ಹಿಂದೂ ಜಾಗರಣ ವೇದಿಕೆಯ ಸಂಚಾಲಕರಾದ ಮನು ಮಾತನಾಡಿ, ಗಣಪತಿ ಉತ್ಸವಕ್ಕೆ ಅರಸೀಕೆರೆ ನಗರದ ಎಲ್ಲಾ ಸಾರ್ವಜನಿಕರು ಪಾಲ್ಗೊಂಡು ಹಾಗೂ ಗಣೇಶ ಹೇಗೆ ವಿಭಿನ್ನವಾಗಿದೆಯೋ ಉತ್ಸವವನ್ನು ಸಹ ಹಾಗೆ ವಿಭಿನ್ನವಾಗಿ ನಡೆಸಲು ತಯಾರಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ತಿಳಿಸಿದರು.
ಜಾಗ ಎಲ್ಲ ಖಾಲಿ ಇತ್ತು ಇಲ್ಲ. ಸಂಚಾಲಕರು ಮನು ಅಂತ ನಾವು. ಈ ಜಾಗ ಬಂದು 17 ವರ್ಷ ಮುಂದಿನಿಂದ ನಾವು ಗಣಪತಿ ಕೂರಿಸ್ತಾ ಇದೀವಿ. ಇಲ್ಲಿರೋ ನಮ್ಮ ಸ್ನೇಹಿತರೆಲ್ಲ ಸೇರಿ ಸಂಚಾಲಕರು ಮನು ಅಂತ ನಾವು. ಈ ಜಾಗ ಬಂದು 17 ವರ್ಷ ಮುಂದಿನಿಂದ ನಾವು ಗಣಪತಿ ಕೂರಿಸ್ತಾ ಇದೀವಿ. ಇಲ್ಲಿರೋ ನಮ್ಮ ಸ್ನೇಹಿತರೆಲ್ಲ ಸೇರಿ ವಿದ್ಯಾ ಗಣಪತಿಯನ್ನ ಹೆಸರಿಟ್ಟು, ಹಾಗಾದ್ರೆ ಕಾಲೇಜು ಮಕ್ಕಳು ಓದ್ತಾ ಇದ್ವಲ್ಲ ಆ ಟೈಮಲ್ಲಿ, ಹಂಗಾಗಿ ನಮಗೆ ವಿದ್ಯೆ ಕೊಡಬೇಕು ದೇವರು ಅಂತ ಹೇಳ್ಬಿಟ್ಟು ವಿದ್ಯಾ ಗಣಪತಿಯ ಹೆಸರಿಂದ ಸ್ಟಾರ್ಟ್ ಮಾಡಿದ್ವಿ. ಜಾಗ ಎಲ್ಲ ಖಾಲಿ ಇತ್ತು ಇಲ್ಲ.
ಜಯಪ್ರಕಾಶ್ ಗುರುಜಿ, ರುದ್ರಾಕ್ಷ ಫೌಂಡೇಶನ್. ಇವತ್ತು ನಮ್ಮ ಅರಸೀಕೆರೆಯ ಸುಬ್ರಹ್ಮಣ್ಯ ನಗರದಲ್ಲಿ ಹಿಂದೂ ಜಾಗರಣ ವೇದಿಕೆ ಅವರ ಆಶ್ರಯದಲ್ಲಿ ವಿದ್ಯಾ ಗಣಪತಿ ಅಂತ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಿಜಕ್ಕೂ ಈ ಗಣಪತಿ ಬಂದು ಇವತ್ತು ಒಂದು ಆಕರ್ಷಣೆಯ ಕೇಂದ್ರ ಬಿಂದು. ಈ ಒಂದು ಗಣಪತಿ ನೋಡಿದವರು ಖಂಡಿತ ಪ್ರತಿಯೊಬ್ಬರು ಹತ್ರ ಬಂದು ಇಲ್ಲೇ ಒಂದು ಅರ್ಧ ಗಂಟೆ ಆದ್ರೂ ಇಲ್ಲೇ ಇದ್ದಿ ಹೋಗ್ತಾರೆ. ಯಾಕಂದ್ರೆ ಈ ಗಣಪತಿ ಆಕರ್ಷಣೆ ಆ ತರ ಇದೆ. ಯಾಕಂದ್ರೆ ಇವತ್ತು ನಾನು ನಿಮ್ಗೆ ಸಾಮಾನ್ಯ ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ನಾವು ಬದುಕಿದ್ರೆ ನಮ್ಮ ಭಗತ್ ಸಿಂಗ್ ಅವ್ರ ತರ ಬದುಕಬೇಕು. ಯಾಕಂದ್ರೆ ಅವ್ರು 20 ವರ್ಷ ಬದುಕಿರ್ಲಿ, ಆದ್ರೆ ನಿಜಕ್ಕೂ ಜೀವನ ನಡೆಸಿದ್ರೆ ಬದುಕಿದ್ರೆ ಆ ತರ ಭಗತ್ ಸಿಂಗ್ ಅವ್ರ ತರ ಬದುಕಬೇಕು ಅಂತ. ಅದೇ ರೀತಿ ಗಣಪತಿನೂ ಅಷ್ಟೇ ಸಹ ಈ ನಮ್ಮ ಹಿಂದೂ ಜಾಗರಣ ವೇದಿಕೆ ಅವರು ಇಟ್ಟಿರೋ ತರ ಇಡಬೇಕು ಖಂಡಿತ ಗಣಪತಿನ. ಯಾಕಂದ್ರೆ ಗಣಪತಿಗಳು ಯಾವಾಗಲೂ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ವಿಭಿನ್ನವಾಗಿರ್ಬೇಕು. ಆ ತರ ಪ್ರತಿ ವರ್ಷನೂ ಸಹ ಒಂದು ವಿಭಿನ್ನ ರೀತಿಯಲ್ಲಿ ಗಣಪತಿನ ಪ್ರತಿಷ್ಠಾಪನೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದರಲ್ಲಿ ಈ ವರ್ಷ ಸಹ ಒಂದು ತುಂಬಾ ಒಂದು ವಿಭಿನ್ನವಾಗಿ ಆಕರ್ಷಣೆಯಾಗಿ ಇದೆ ಈ ಒಂದು ಗಣಪತಿ. ಖಂಡಿತ ಈ ಒಂದು ಗಣಪತಿ ಹತ್ರ ಬಂದು ಖಂಡಿತ ಬೇಡ್ಕೊಂಡವ್ರು ಎಲ್ಲರಿಗೂ ಸಹ ಒಳ್ಳೇದು ಆಗ್ತಾ ಇದೆ, ಒಳ್ಳೇದು ಆಗುತ್ತೆ. ಹಾಗಾಗಿ ಅರಸೀಕೆರೆ ಮಹಾಜನತೆ ಈ ಒಂದು ಗಣಪತಿ ಪೆಂಡಲ್ ಬಂದು ಈ ಒಂದು ದೇವರ ದರ್ಶನವನ್ನು ಮಾಡಿ, ಮತ್ತೆ ಅದೇ ರೀತಿ ಈ ಒಂದು ಗಣಪತಿ ಉತ್ಸವ ಕೊನೆ ದಿನ ಏನು ಉತ್ಸವ ಹಮ್ಮಿಕೊಂಡಿದಾರೋ ಆ ಒಂದು ಉತ್ಸವ ಕಾರ್ಯಕ್ರಮದಲ್ಲೂ ಸಹ ಅತಿ ಹೆಚ್ಚಿನ ಜನಸಂಖ್ಯೆ ಬಂದು ಈ ಒಂದು ಉತ್ಸವದಲ್ಲೂ ಸಹ ಭಾಗವಹಿಸಬೇಕು ಅಂತ ನಾನು ಹೇಳ್ತಾ, ಮತ್ತೊಮ್ಮೆ ಹಿಂದೂ ಜಾಗರಣ ವೇದಿಕೆಯ ನಮ್ಮ ಮನು ಅವರಿಗೆ ನಾನು ಖಂಡಿತ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಹ ನಾವು ಸಲ್ಲಿಸ್ತಾ ಇದ್ದೀವಿ. ನಮಸ್ಕಾರ.
ಹಾಕಿ ಮನು ಮನು ಹಾಕಿ.
ಸರ್,
ಮಾತಾಡಿ.
ಇದು ವಿದ್ಯಾ ಗಣಪತಿ ಆಶ್ರಯ ಇದು ಫಸ್ಟಿಂದ ಗುರುಗಳು ಫಸ್ಟಿಂದ ಮಾಡಿ. ಹಾಂ.